Kudur ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಕುದೂರು ಗ್ರಾಮದ ಮಾರುತಿ ನಗರದ ಗುರುಕುಲ ವಿದ್ಯಾಮಂದಿರ ಶಾಲೆ ಕಾಂಪೌಂಡ್ ಮುಂಭಾಗದಲ್ಲಿ ಭಾನುವಾರ ಮಧ್ಯಾಹ್ನ 1 ಗಂಟೆ ಸರಿಸುಮಾರಿಗೆ ಭೀಕರ ರಸ್ತೆ ಅಪಘಾತವೊಂದು ಸಂಭವಿಸಿದೆ. ಕಳೆದ 3-4 ದಿನಗಳಿಂದ ಕುದೂರು ಗ್ರಾಮ ಪಂಚಾಯಿತಿ ವತಿಯಿಂದ ಒಳಚರಂಡಿ ಕಾಮಗಾರಿಯು ಇಲ್ಲಿ ನಡೆಸಲಾಗುತ್ತಿದ್ದು, ಕುದೂರು ತುಮಕೂರು ಮುಖ್ಯ ರಸ್ತೆಯ ಮಧ್ಯಭಾಗದಲ್ಲಿ ಗುಂಡಿ ತೆಗೆಯಲಾಗಿರುವ ಮಣ್ಣನ್ನ ಸುರಿಯಲಾಗಿದೆ. ಇದರಿಂದ ವಾಹನ ಸವಾರರಿಗೆ ನಿತ್ಯವೂ ಸಂಕಷ್ಟವಾಗುತ್ತಿದೆ. ಭಾನುವಾರ ಮಧ್ಯಾಹ್ನ ಹುಲಿಕಲ್ ಗ್ರಾಮದ ಮಹದೇವಯ್ಯ ಹಾಗೂ ಚೌಡಮ್ಮನಪಾಳ್ಯದ ಮಂಜುನಾಥ್ ಎಂಬುವರು ದ್ವಿಚಕ್ರ ವಾಹನದಲ್ಲಿ ಇದೇ ರಸ್ತೆಯಲ್ಲಿ ಸಂಚರಿಸುತ್ತಿರುವಾಗ ರಸ್ತೆ ಅಪಘಾತವು ಸಂಭವಿಸಿ ಹುಲಿಕಲ್ ಗ್ರಾಮದ ಮಹದೇವಯ್ಯ ಎಂಬುವವರ ತಲೆಗೆ ತೀವ್ರವಾದ ಪೆಟ್ಟಾಗಿದೆ. ಒಳಚರಂಡಿ ಕಾಮಗಾರಿಗೆ ಕುದೂರು ಗ್ರಾಮ ಪಂಚಾಯಿತಿಯು ಗುಂಡಿ ತೆಗೆದಿದ್ದು, ವಾಹನ ಸವಾರರ ಸುರಕ್ಷತೆ ಬಗ್ಗೆ ಇಲ್ಲಿ ಕುದೂರು ಗ್ರಾಮ ಪಂಚಾಯಿತಿಯು ನಿರ್ಲಕ್ಷ್ಯತೆಯನ್ನ ತೋರಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಬರ್ತಾ ಇದ್ದು ಇಲ್ಲೇ ನೆಕ್ಸ್ಟ್ ಸ್ಟಾಪ್ ಹಳ್ಳಿ ಮರ ಅಂತ ಐತೆ, ಅಲ್ಲಿಂದ ಗುಂಡಿಸ್ಕೊಂಬಂದ್ರೆ ಇಲ್ಲಿ ರೋಡಲ್ಲಿ ಮಣ್ಣು ತೆಗೆದು ಬಿಟ್ಟವ್ರೆ. ಮಣ್ಣಿಂದ ನಮ್ಗೆ ಇದಾಗಿದ್ದು. ಅದ್ರಿಂದ ಲಾರಿ ಬರ್ತಾ ಐತೆ, ಇದರಿಂದ ನಾವು ಹೋದ್ರೆ ಏನಾಗುತ್ತೆ ಹೇಳ್ರಿ?
ಸರ್, ಇದು ತೆಗೆದು ಆಲೆ ಒಂದು ವಾರದ ಮೇಲಾಯ್ತು. ಇದು ನಿಜವಾಗ್ಲೂ ಪಂಚಾಯತಿ ನಿರ್ಲಕ್ಷ್ಯತನ ಮತ್ತೆ ಪಂಚಾಯತಿ ಅಧಿಕಾರಿಗಳು ಯಾವುದೇ ಗಮನ ಕೊಡದ ಹಾಗೆ ಬೇಕಾಬಿಟ್ಟಿ ಕೆಲಸಗಳು ಮಾಡ್ಕೊಂಡು ಕುದೂರು ಜನತೆಗೆ ಇಲ್ಲಿ ಇದು ಎದ್ದ ತುಮಕೂರು ಮತ್ತೆ ಸೋಲೂರು ಮಾಗಡಿ ಸೇರುವಂತ ದಾರಿ ಇದು. ಸಾವಿರಾರು ವೆಹಿಕಲ್ಗಳು ಓಡಾಡ್ತವೆ ದಿನ. ರಾತ್ರಿ ಹೊತ್ತು ಸರಿಯಾಗಿ ಲೈಟ್ಗಳು ಉರಿಯಲ್ಲ, ಮತ್ತೆ ಕಂಬ ಇದಕ್ಕೆ ಒಂದು ಇದನ್ನ ಇದಿಲ್ಲ, ಏನೂ ಇಲ್ಲ, ರೆಡ್ ಮಾರ್ಕ್ ಇಲ್ಲ, ಏನೂ ಇಲ್ಲ, ಒಂದು ಪಟ್ಟಿನೂ ಕಟ್ಟಿಲ್ಲ. ವಾರದ ಮೇಲಾದ್ರೂ ಏನು ಕ್ರಮ ತಗೊಂಡಿಲ್ಲ ಪಂಚಾಯತಿ. ಸುಮ್ಮನೆ ಬಂದ್ಬಿಟ್ಟು ಜನರಿಗೆ ದಿನನಿತ್ಯ ತೊಂದರೆ ಆಗ್ತಾ ಇದೆ ಜನಗಳಿಗೆ.
ಏನಕ್ಕೆ ಗುಂಡಿ ತೆಗೆದಿದ್ದಾರೆ ಇಲ್ಲಿ?
ಪಿಟ್ ಕಲೆಕ್ಷನ್ ಅಕ್ರಮವಾಗಿ ಅವಾಗ ನೇರವಾಗಿ ವಾಟ ಕೊಡ್ದಲೆ ಅಕ್ರಮವಾಗಿ ಇದು ಮಾಡಿದ್ರು. ಇವಾಗ ಅದು ಮೂರ್ ಮೂರ್ ದಿನಕ್ಕೂ ಕೆಟ್ಟೋಗ್ತಾ ಇರ್ತದೆ. ತಿಂಗಳಲ್ಲಿ 2 ಸತಿ 3 ಸತಿ ಇದೇ ಸಮಸ್ಯೆ.
ಇದರಿಂದ ಏನ್ ಸಮಸ್ಯೆ ಆಗ್ತಾ ಇದೆ ಸರ್?
ಆಕ್ಸಿಡೆಂಟ್ಗಳಾಗ್ತವೆ, ಹುಡುಗರು ಓಡಾಡಕ್ಕಾಗ್ತಿಲ್ಲ. ಪಕ್ಕದಲ್ಲಿ ಸ್ಕೂಲ್ ಇದೆ, ಎಲ್ಲ ಅಡ್ಮಿಷನ್ಗಳು ನಡೀತಾ ಇದೆ, ಪುಟ್ ಪುಟ್ ಮಕ್ಕಳುಗಳು ಕರ್ಕೊಂಡ್ ಬರ್ತಾ ಇದ್ದಾರೆ. ಸಂಜೆ ಹೊತ್ತು ವಾಕ್ ಬರ್ತಾರೆ ಸಾವಿರ ಸುಮಾರು ಜನಗಳು. ಇದು ಹೆಂಗಸರು ಮಕ್ಕಳು ಓಡಾಡಕ್ಕಾಗ್ತಿಲ್ಲ, ಅಷ್ಟು ಸಮಸ್ಯೆ ಆಗ್ತಾ ಇದೆ. ದಯವಿಟ್ಟು ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸ್ಬಿಟ್ಟು ಇದು ಬೇಗ ಕೆಲಸ ಕಾಮಗಾರಿಗಳನ್ನ ಮುಗಿಸ್ಕೊಡ್ಬೇಕು ಅಂತ ನಾನು ಅವ್ರ ಹತ್ರ ವಿನಂತಿ ಮಾಡ್ತೀನಿ.